ಮಂಗಳೂರು ವನ್ ರಾಷ್ಟ್ರೋತ್ಥಾನ ವಿದ್ಯಾಕೇಂದ್ರ ಮಂಗಳೂರು ಇಲ್ಲಿ ನವೆಂಬರ್ 23ರ ಶನಿವಾರದಂದು ರಾಷ್ಟ್ರೋತ್ಸವ ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು. ನಾರಿ ಶಕ್ತಿ ಎಂಬ ಪರಿಕಲ್ಪನೆಯೊಂದಿಗೆ ಕಾರ್ಯಕ್ರಮ ಆಯೋಜನೆಯಾಗಿತ್ತು. ಮುಖ್ಯ ಅತಿಥಿಗಳು ದೀಪ ಬೆಳಗಿಸಿ ನಿತ್ಯ ಪ್ರಾರ್ಥನೆಯ ನಂತರ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಿದರು. ಈ ಕಾರ್ಯಕ್ರಮದಲ್ಲಿ ಗೋಸೇವಾ ಗತಿವಿಧಿ ಕರ್ನಾಟಕ ದಕ್ಷಿಣ ಪ್ರಾಂತ ಸಂಯೋಜಕ ಶ್ರೀ ಪ್ರವೀಣ್ ಸರಳಾಯ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ್ರು. ಕಳೆದ ಲಕ್ಷಾಂತರ ವರ್ಷಗಳಿಂದ ಬೆಳಕಿನ ಜ್ಞಾನದ ಆರಾಧನೆ ಇಲ್ಲಿ ನಡೆಯಿತು. ನಮ್ಮ ಯುಗಗಳ ಕಲ್ಪನೆ ತೆಗೆದುಕೊಂಡ್ರೆ ಕಲಿಯುಗ ಪ್ರಾರಂಭವಾಗಿ 5126ನೇ ವರ್ಷ ನಡೆಯುತ್ತಿದೆ. ಜ್ಞಾನದ ಆರಾಧನೆಯಾಗುವಂಥದ್ದು ಎಲ್ಲವೂ ವೇದಗಳ ಕಾಲವೇ ಸರಿ ಎಂದು ಸಾರಿ ಹೇಳಿದ್ರು. 4 ಯುಗಗಳ ಲೆಕ್ಕಾಚಾರವನ್ನ ಸಂಖ್ಯೆ ಸಹಿತ ಸಭಿಕರಿಗೆ ಕೆಲವು ಉದಾಹರಣೆಗಳ ಮೂಲಕ ತಿಳಿಸಿದ್ರು. ಗೋವು ಮತ್ತು ಗುರುಕುಲ ಜೊತೆ ಜೊತೆಗೆ ಇತ್ತು. ಗೋವು ಎಂದ್ರೆ ಜ್ಞಾನ, ಶಿಕ್ಷಣ ಕೇವಲ ಒಂದು ಜನಾಂಗಕ್ಕೆ ಮಾತ್ರ ಸೀಮಿತವಾದದಲ್ಲ. ಜಗತ್ತಿನ ಅತ್ಯಂತ ಶ್ರೇಷ್ಠ ವೃತ್ತಿ ಏನೆಂದ್ರೆ ಅದು ಗೋಪಾಲನೆ. ಜಗತ್ತಿನ ಅತ್ಯಂತ ಶ್ರೇಷ್ಠ ಗ್ರಂಥ ಭಗವದ್ಗೀತೆ, ಅದನ್ನ ಕೃಷ್ಣ ಕೊಟ್ಟಿರೋದು ಗೋಪಾಲನೆ ಮಾಡಿರೋದ್ರಿಂದ. ನಮ್ಮ ಗುರುಕುಲ ಶಿಕ್ಷಣ ಗೋವಿನ ಜೊತೆ ಜೊತೆಗೆ ವಿಕಾಸವಾಯಿತು ಎಂಬ ಸಂದೇಶವನ್ನ ಅವರು ಈ ಸಂದರ್ಭದಲ್ಲಿ ಸಾರಿದ್ರು. ವೇದಿಕೆಯಲ್ಲಿ ಸಂಸ್ಥೆಯ ಪ್ರಧಾನ ಆಚಾರ್ಯರಾದ ಶ್ರೀಮತಿ ವಿದ್ಯಾ ಕಾಮತ್ಜಿ ಹಾಗೂ ಸಂಸ್ಥೆಯ ಕಾರ್ಯನಿರ್ವಹಣಾಧಿಕಾರಿ ಶ್ರೀ ಪ್ರಖ್ಯಾತ್ ರೈ ಉಪಸ್ಥಿತರಿದ್ದರು. ಸಂಸ್ಥೆಯ ಪ್ರಧಾನ ಆಚಾರ್ಯರಾದ ಶ್ರೀಮತಿ ವಿದ್ಯಾ ಕಾಮತ್ಜಿ ಸ್ವಾಗತಿಸಿ ಸಂಸ್ಥೆಯ ಕಾರ್ಯನಿರ್ವಹಣಾಧಿಕಾರಿ ಶ್ರೀ ಪ್ರಖ್ಯಾತ್ ರೈ ಧನ್ಯವಾದವಿತ್ತರು. ಶ್ರೀಮತಿ ಲಾವಣ್ಯ ಶೆಟ್ಟಿ ಅತಿಥಿ ಪರಿಚಯವನ್ನ ಮಾಡಿದ್ರೆ, ಶ್ರೀಮತಿ ಸೌಮ್ಯ ಶ್ರೀ ಶೈಕ್ಷಣಿಕ ವರ್ಷದಲ್ಲಿ ಶಾಲಾ ಸ್ಪರ್ಧೆಗಳಲ್ಲಿ ವೈಯಕ್ತಿಕ ಚಾಂಪಿಯನ್ ಪಡೆದ ತಂಡಗಳ ವರದಿಯನ್ನ ನೀಡಿದ್ರು. ಶ್ರೀಮತಿ ಲಾವಣ್ಯ ಸುಧಾಕರ್ ವೈಯಕ್ತಿಕ ಗೀತೆಯನ್ನ ಹಾಡಿದ್ರು. 10ನೇ ತರಗತಿ ವಿದ್ಯಾರ್ಥಿ ತನ್ಮಯ್ ಭಂಡಾರಿ ಕಾರ್ಯಕ್ರಮವನ್ನ ನಿರೂಪಿಸಿದ್ರು. ತದನಂತರ ವೇದಿಕೆಯಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗಿದ್ವು. ಹಾಡು, ನೃತ್ಯ, ನಾಟಕ, ಚಿತ್ರಕಲೆ, ಸಂಗೀತ ವಾದ್ಯಗಳ ವಾದನ, ಪ್ರಹಸನ, ಯಕ್ಷಗಾನ ಹೀಗೆ ಹತ್ತು ಹಲವು ತರದ ವೈವಿಧ್ಯಮಯ ಕಾರ್ಯಕ್ರಮಗಳು ವೇದಿಕೆಯಲ್ಲಿ ಪ್ರದರ್ಶನಗೊಂಡು ಪ್ರೇಕ್ಷಕರ ಮನವನ್ನ ತಣಿಸಿತು. ಸಂಸ್ಥೆಯ ಎಲ್ಲಾ ವಿದ್ಯಾರ್ಥಿಗಳು ಒಂದಿಲ್ಲೊಂದು ಕಾರ್ಯಕ್ರಮಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ರು. ಕೇವಲ 10 ದಿನದ ತರಬೇತಿಯಲ್ಲಿ ಪಳಗಿದಂತಹ ಮಕ್ಕಳು ವೇದಿಕೆಯಲ್ಲಿ ಅದ್ಭುತ ಪ್ರದರ್ಶನ ನೀಡಿದ್ದು ಪ್ರೇಕ್ಷಕರ ಮೆಚ್ಚುಗೆಗೆ ಪಾತ್ರವಾಯಿತು. ಈ ಕಾರ್ಯಕ್ರಮದಲ್ಲಿ ಶಾಲೆಯ ಎಲ್ಲಾ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಎಲ್ಲಾ ಶಿಕ್ಷಕ ಶಿಕ್ಷಕೇತರ ಬಂಧುಗಳು ಬಹಳ ಆಸಕ್ತಿಯಿಂದ ಪಾಲ್ಗೊಂಡಿದ್ರು. ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಶ್ರೀಮತಿ ಮಮತಾ ಮತ್ತು ಶ್ರೀಮತಿ ದೀಪಾ ನಿರೂಪಿಸಿದ್ರು. ಶಾಂತಿ ಮಂತ್ರದೊಂದಿಗೆ ಕಾರ್ಯಕ್ರಮ ಮುಕ್ತಾಯವಾಯಿತು.
Of Nari Shakti. Today is a day of celebration, reflection, and joy, a moment to cherish the progress we have achieved together all over the year. As we understand, Rashtrotthana Parishad was founded in 1965.
ತಗೊಂಡ್ರೆ ಕಲಿಯುಗ ಶುರುವಾಗಿ 5126ನೇ ವರ್ಷ ಅಂತ ಹೇಳ್ತೇವೆ. ಕ್ರಿಸ್ತ ಶಕ 2024, ಕಲಿಯುಗ ಶುರುವಾಗಿ 5126 ವರ್ಷ. ಕಲಿಯುಗ ಒಟ್ಟು ಎಷ್ಟು ವರ್ಷ ಇದೆ ಅಂತ ಕೇಳಿದರೆ ಅದು 4,32,000 ವರ್ಷ ಇದೆ.
ಆದರೆ ಹಿಂದಿನ ದ್ವಾಪರ ಅದು ಇದರ 2 ಪಟ್ಟು, ಅಂದರೆ 8,64,000 ವರ್ಷ ಇದೆ. ಅದಕ್ಕಿಂತಲೂ ಹಿಂದಿನ ರಾಮ ಇದ್ದಂಥ ತ್ರೇತಾಯುಗ ಅದು ಕಲಿಯುಗದ 3 ಪಟ್ಟು, ಅಂದರೆ 12,96,000 ವರ್ಷ ಇದೆ. ಅದಕ್ಕಿಂತಲೂ ಹಿಂದೆ ಸತ್ಯಯುಗ, ಕೃತಯುಗ, ವೇದಗಳ ಕಾಲ, ಯಾವ ಕಾಲನೂ ಜ್ಞಾನದ ಆರಾಧನೆ ಆಗುವಂಥದ್ದು ಎಲ್ಲವೂ ವೇದಗಳ ಕಾಲನೇ. ಅದು ಇದರ 4 ಪಟ್ಟು ಅಂದರೆ 17,28,000 ವರ್ಷ. ಇದು 4 ಸೇರಿಸಿದರೆ ಕಲಿಯುಗದ 10 ಪಟ್ಟು, ಅಂದರೆ 40,32,000 ವರ್ಷ. ಇದಕ್ಕೊಂದು ಮಹಾಯುಗ ಅಂತ ಹೇಳ್ತಾರೆ ನಮ್ಮಲ್ಲಿ. ಇದು ಮತ್ತೆ ಮತ್ತೆ 71 ಸಲ ಬಂದರೆ ಒಂದು ಮನ್ವಂತರ. ಅಂದರೆ ಕೋಟ್ಯಂತರ ವರ್ಷಗಳಿಂದ ಜ್ಞಾನದ ಆರಾಧನೆ ಮಾಡ್ತಾ ನಾರಿ ಶಕ್ತಿ ಅಂತ ಉಲ್ಲೇಖ ಮಾಡಿದರು. ಗಾರ್ಗಿ ಇರ್ಬೋದು, ಮೈತ್ರೇಯಿ ಇರ್ಬೋದು, ವೇದವಾದಿನಿಯರು, ಮಾತೆಯರು ಇಲ್ಲಿ ಜ್ಞಾನದ ಇದು ಹೆಣ್ಣು ಮಕ್ಕಳಿಗೆ ಶಿಕ್ಷಣ ಇರಲಿಲ್ಲ ಅಂತ ಹೇಳುವಂಥ ಸುಳ್ಳನ್ನು ನಮಗೆ ತುಂಬಿಸಿದ್ದಾರೆ. ಒಂದು ಇತಿಹಾಸದ ಘಟನೆ ನೆನಪಾಗ್ತದೆ ನನಗೆ. 1931ರಲ್ಲಿ ಇಂಗ್ಲೆಂಡ್ನ ರೌಂಡ್ ಟೇಬಲ್ ಕಾನ್ಫರೆನ್ಸಲ್ಲಿ ಮಹಾತ್ಮ ಗಾಂಧೀಜಿಯವರು ಮಾತಾಡ್ತಾ ಹೇಳ್ತಾರೆ, ನಮ್ಮ ದೇಶ ಜ್ಞಾನಕ್ಕೆ ಎಷ್ಟು ಮಹತ್ವ ಕೊಟ್ಟಿತ್ತು ಅಂತ ಹೇಳೋದನ್ನು ಅವರು ಹೇಳ್ತಾರೆ ಗಾಂಧೀಜಿಯವರು. ನಮ್ಮ education system, Indian education system is a beautiful tree ಅಂತ ಹೇಳ್ತಾರೆ. ಹೇಗೆ ಒಂದು ಮರ ತನ್ನ ಬೇರಿನಿಂದ ಎಲೆಯ ತುದಿವರೆಗೂ ರಸವನ್ನು ಹರಿಸುವಂಥದ್ದು ಮಾಡ್ತದೆ. ಅವರು ಉದಾಹರಣೆ ಏನು ತುಲನೆ ಮಾಡ್ತಾರೆ, ಹೋಲಿಕೆ ಕೊಡ್ತಾರೆ, ಉದಾಹರಣೆ ಕೊಡ್ತಾರೆ, ಬ್ಯೂಟಿಫುಲ್ ಟ್ರೀ ಅಂತ ಉಲ್ಲೇಖ ಮಾಡ್ತಾರೆ ಅಲ್ಲಿ. You British people have come and perished it, ಅದನ್ನು ಬುಡ ಸಹಿತ ಕಿತ್ರಿ ನೀವು ಆ ಎಜುಕೇಷನ್ ಸಿಸ್ಟಮನ್ನು. ಈಗ ಪ್ರಸ್ತಾವನೆಯಲ್ಲಿ ಪ್ರಧಾನಾಚಾರ್ಯರು ಹೇಳಿದರು, ರಾಷ್ಟ್ರೋತ್ಥಾನ ಶಿಕ್ಷಣದ ಪಂಚಮುಖಿ ಉದ್ದೇಶಗಳನ್ನೆಲ್ಲ ಹೇಳಿದರು. ಅಂದರೆ ಗಾಂಧೀಜಿಯವರು ಅದನ್ನು ಹೇಳ್ತಾರೆ. ಆದರೆ ಬ್ರಿಟಿಷ್ ಒಪ್ಪೋದಿಲ್ಲ. ಮತ್ತೆ ಗಾಂಧೀಜಿ ಭಾರತಕ್ಕೆ ಬಂದ ಮೇಲೆ ಅವರ ಶಿಷ್ಯಂದ್ರ ಹತ್ರ ಇದರ ಬಗ್ಗೆ ದಾಖಲೀಕರಣ ಮಾಡಲಿಕ್ಕೆ ಹೇಳ್ತಾರೆ. ಧರ್ಮಪಾಲ್ ಅಂತ ಗಾಂಧೀಜಿಯವರ ಶಿಷ್ಯ, ಅವರು ಬ್ಯೂಟಿಫುಲ್ ಟ್ರೀ ಅಂತಲೇ ಪುಸ್ತಕ ಬರೀತಾರೆ. ಬ್ರಿಟಿಷ್ ಕಲೆಕ್ಟರ್ಸ್ ಭಾರತಕ್ಕೆ ಬಂದು ಇಲ್ಲಿಯ ಶಿಕ್ಷಣ ಪದ್ಧತಿಯನ್ನು ಅವರು ದಾಖಲೆ ಮಾಡ್ತಾರೆ, ಗುರುಕುಲ ಶಿಕ್ಷಣ ಪದ್ಧತಿ. ಆಗ ಹೇಳಿದರು ಗೋಸೇವಾ ಪ್ರಮುಖ ನಾನು ಅಂತ. ಗೋವು ಮತ್ತು ಗುರುಕುಲ ಜೊತೆ ಜೊತೆಗೆ ಇತ್ತು. ಗೋವು ಅಂದರೆ ಜ್ಞಾನ. ನಮ್ಮಲ್ಲಿ ಯಾರೋ ಓದಲಿಕ್ಕೆ ಅವನು ಹಿಂದೆ ಇದ್ದಾನೆ ಅಂದರೆ ನೀನು ಗೋವನ್ನು ಮೇಯಿಸ್ಲಿಕ್ಕೆ ಹೋಗು ಅಂತ ಹೇಳ್ತಾರೆ. ಆದರೆ ನಮ್ಮಲ್ಲಿ ಒಂದು ಕತೆ ಬರ್ತದೆ, ಒಬ್ಬ ಮುಸುರೆ ತಿಕ್ಕುವ ತಾಯಿಯ ಮಗ, ಅವನು ಗುರುಕುಲಕ್ಕೆ ಬಂದಾಗ ಯಾರನ್ನೂ ತಗೊಳ್ತಾ ಇದ್ರು. ಶಿಕ್ಷಣ ಯಾವುದೋ ಒಂದು ಸೀಮಿತ ಜನಾಂಗಕ್ಕೆ, ಅದನ್ನು ಸುಳ್ಳನ್ನು ನಮಗೆ ತುಂಬಿಸಿದ್ದಾರೆ. ಅವನನ್ನು ತಗೊಳ್ತಾರೆ. ಅವನ ಹೆಸರು ಜಾಬಾಲ ಅಂತ. ಗುರುಗಳು ಹೇಳ್ತಾರೆ, ನಿನಗೆ 100 ಗೋವನ್ನು ಕೊಡ್ತೇನೆ, ಇದು 1,000 ಆದಮೇಲೆ ಬಾ ಅಂತ, ಅದನ್ನು ಮೇಯಿಸ್ತಾ ಇರು ಅಂತ.
ಅವನು ಮೇಯಿಸಿ ಬರ್ತಾನೆ, ಆಮೇಲೆ ಅವನಿಗೆ ಶಿಕ್ಷಣ ಕೊಡ್ತಾರೆ. ಗುರುಕುಲದಲ್ಲಿ ಗೋವು ಜೊತೆಗಿತ್ತು, ಅವನು ಪಂಡಿತ ಆಗ್ತಾನೆ ಅಂತ ಹೇಳ್ತಾರೆ. ಇತ್ತೀಚೆಗೆ ಬನ್ನಂಜೆ ಗೋವಿಂದಾಚಾರ್ಯರ ಮಗಳು, ಅವರು ಉತ್ತರ ಕರ್ನಾಟಕದಲ್ಲಿ ಈ ಥರ ಗೋವಿನ ಜೊತೆಗೆ ಮಕ್ಕಳನ್ನು ಬೆಳೆಸ್ತಾ ಇದ್ದಾರೆ. ಅವರು ಹೇಳಿದರು, ಜಗತ್ತಿನ ಅತ್ಯಂತ ಶ್ರೇಷ್ಠ ವೃತ್ತಿ ಏನಿದ್ದರೆ ಅದು ಗೋಪಾಲನೆ ಅಂತ. ಜಗತ್ತಿಗೆ ಅತ್ಯಂತ ಶ್ರೇಷ್ಠ ಗ್ರಂಥ ಅದು ಭಗವದ್ಗೀತೆ, ಮನೋವಿಜ್ಞಾನ ಗ್ರಂಥ ಅದು. ಅದನ್ನು ಕೃಷ್ಣ ಕೊಟ್ಟಿರೋದು ಅವನು ಗೋಪಾಲನೆ ಮಾಡಿದ ಕಾರಣಕ್ಕೆ ಅಷ್ಟು ಶ್ರೇಷ್ಠ ಗ್ರಂಥ ಬರಲಿಕ್ಕೆ ಸಾಧ್ಯ ಆಯಿತು. ಈ ಥರ ನಮ್ಮ ಗುರುಕುಲ ಶಿಕ್ಷಣ ಇದು ಗೋವಿನ ಜೊತೆ ಜೊತೆಗೆ ವಿಕಾಸ ಆಯಿತು. ಸಾಮರಸ್ಯ ದೃಷ್ಟಿಯಿಂದ ಯೋಚನೆ ಮಾಡ್ತೇವೆ. ಸ್ವತ್ವ, ನಮ್ಮ ಸ್ವಂತಿಕೆ ಏನಿದೆ ಅದನ್ನು ತಿಳ್ಕೊಂಡು ಆಚರಣೆ ಮಾಡ್ತೇವೆ, ಅದನ್ನು ಆಚರಣೆ ತರುವಂಥದ್ದು ಮಾಡ್ತೇವೆ. ನಾಗರಿಕ ಶಿಷ್ಟಾಚಾರ, ನಾಗರಿಕ ಚೆನ್ನಾಗಿರುವ ನಾಗರಿಕ ಹೇಗೆ ಇರಬೇಕು. ಅನೇಕ ಶಿಕ್ಷಣ ಸಂಸ್ಥೆಗಳಲ್ಲಿ ಟಾಯ್ಲೆಟ್ ಬಾತ್ರೂಮುಗಳು ಗಬ್ಬು ನಾರೆದ್ದಿರ್ತವೆ. ನನ್ನ ಮಗಳು ಸರ್ಕಾರಿ ಶಾಲೆಗೆ ಹೋಗ್ತಾಳೆ. ಈಗ ಸುತ್ತೋಲೆ ಬಂದಿದೆ, ಅವರಿಗೊಂದು ಸರ್ಕ್ಯುಲರ್ ಬಂದಿದೆ, ಸರ್ಕಾರಿ ಶಾಲೆ ಮಕ್ಕಳಿಂದಲೂ ಕೆಲಸ ಮಾಡಿಸ್ಬೇಡಿ ಅಂತ. ಸಣ್ಣ ವಯಸ್ಸಲ್ಲಿ ಅವರು ಕಲಿಬೇಕು, ಸ್ಕಿಲ್ಲನ್ನು ಕಲಿಬೇಕು ಆ ವಯಸ್ಸಲ್ಲಿ. ಅಂದರೆ ಯಾವ ದಿಕ್ಕಿಗೆ ನಾವು ಹೋಗ್ತಾ ಇದ್ದೇವೆ. ಮಕ್ಕಳಿಗೆ ಗುಡಿಸೋದು, ಒರೆಸೋದು, ಸ್ವಚ್ಛತೆ ಮಾಡೋದು, ಸೈಕ್ಲಿಂಗ್ ಮಾಡೋದು, ಸ್ವಿಮ್ಮಿಂಗ್ ಮಾಡೋದು, ಮರ ಹತ್ತೋದು, ಇದೆಲ್ಲ ಕಲಿಬೇಕು. ಇವತ್ತು ಒಬ್ಬರೇ ಮಕ್ಕಳು ಅಂತ ಅದನ್ನು ನಾವು ಬಿಡ್ತಾ ಇಲ್ಲ. ಮುಂದಿನ ಜನಾಂಗ ಹೇಗೆ ರೂಪಿಸ್ಬೋದು, ಈ ರೀತಿ ಒಂದೊಂದು ಮಗುವು ಸಮಾಜಕ್ಕೆ ಆಸ್ತಿ ಆಗುವ ರೀತಿ ಮಾಡುವಂಥ ಒಂದು ಶಿಕ್ಷಣ ಸಂಸ್ಥೆಗೆ, ಮಾಡಿಸುವಂಥ ಒಂದು ಶಿಕ್ಷಣ ಸಂಸ್ಥೆಗೆ ನಾವೆಲ್ಲರೂ ಮಕ್ಕಳನ್ನು ಸೇರಿಸುವಂಥದ್ದು ಮಾಡಿದ್ದೇವೆ. ವಿದೇಶಿ ಒಬ್ಬ ತತ್ವಜ್ಞಾನಿ ಹೇಳಿದಂತೆ, ಒಂದು ಇಡೀ ದೇಶವನ್ನು ಮೇಲಕ್ಕೆತ್ತೋದು ಹೇಗೆ ಅಂತ ಹೇಳೋದಕ್ಕೆ ಅವನ ವಾಕ್ಯ ಇದೆ, you cannot elevate a nation which is individually fallen, just as you cannot improve your daughter's grammar by giving her a fountain pen ಅಂತ. ಒಂದು ದೇಶವನ್ನು ಮೇಲಕ್ಕೆತ್ತಬೇಕು ಅಂತಾದರೆ ಒಬ್ಬೊಬ್ಬ ವ್ಯಕ್ತಿಯನ್ನು ಮೇಲಕ್ಕೆತ್ತಬೇಕು. ಅಂಥ ಶಿಕ್ಷಣ ಸಂಸ್ಥೆಗಳು, ಅಂಥ ಗುರುಕುಲಗಳು ನಮ್ಮ ದೇಶದಲ್ಲಿ ಇತ್ತು. ನನ್ನ ಮಗಳನ್ನು ಮೇಲಕ್ಕೆತ್ತಬೇಕು, ವ್ಯಾಕರಣದಲ್ಲಿ ಚೆನ್ನಾಗಿ ಅವಳು ಗ್ರಾಮರ್ ಚೆನ್ನಾಗಾಗಬೇಕು ಅಂತ ಫೌಂಟೇನ್ ಪೆನ್ ತಂದು ಕೊಟ್ಟರೆ ಹೇಗೆ ಅವಳು ಗ್ರಾಮರ್ ಇಂಪ್ರೂವ್ ಆಗೋದಿಲ್ವಾ, ಅದೇ ರೀತಿ ಒಬ್ಬೊಬ್ಬ ವ್ಯಕ್ತಿಯನ್ನು ಮೇಲಕ್ಕೆತ್ತದೆ ರಾಷ್ಟ್ರ ಮೇಲಕ್ಕೆ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಆ ರೀತಿಯ ರಾಷ್ಟ್ರವನ್ನು ಎತ್ತರಕ್ಕೇರಿಸುವಂತಹ ಒಂದು ಸುಂದರವಾದಂಥ ರಾಷ್ಟ್ರೋತ್ಸವ ಕಾರ್ಯಕ್ರಮದಲ್ಲಿ ನಾವೆಲ್ಲ ಭಾಗಿಯಾಗಿದ್ದೇವೆ. ನಾವೆಲ್ಲರೂ ಸೇರಿಕೊಂಡು ಈ ರಾಷ್ಟ್ರವನ್ನು ಮತ್ತಷ್ಟು ಉನ್ನತ ಸ್ಥಾನಕ್ಕೆ ತಗೊಂಡು ಹೋಗುವಂಥ ಒಂದು ಮಹತ್ವದ ನಮ್ಮ ಕರ್ತವ್ಯ ಅಂತ ಹೇಳುವಂಥ ಕಾರ್ಯದಲ್ಲಿ ಕೈ ಜೋಡಿಸುವ ಅಂತ ಹೇಳ್ತಾ ನನ್ನ ಮಾತಿಗೆ ಪೂರ್ಣ.
Place. This trophy represents the collective efforts and outstanding achievements of every participant who contribute their time, energy, and hard work. Now it's time to announce the team that truly excelled today. The fourth place is backed by Prerana House with 461 marks.
The third place is bagged by Spandana House with 545 marks. And the second place is bagged by Srajana with 578 marks. The overall championship trophy of this academic year 2024-25 goes to Sadhana House with 595 marks. Congratulations, team members. I request captain and teachers of Sadhana House to receive the trophy. A big round of applause to the champions of this academic year 2024-25.
November 9ರಂದು ಇದೇ ಆವರಣದಲ್ಲಿ ನಡೆದ ಕಾರ್ತಿಕ ದೀಪೋತ್ಸವ ಎಂಬ ಅದ್ಭುತ ಕಾರ್ಯಕ್ರಮದಲ್ಲಿ ನರಕಾಸುರ ಮೋಕ್ಷ ಎಂಬ ಯಕ್ಷಗಾನವನ್ನು ಮಾತೃಭಾರತಿ ಸದಸ್ಯರ ಜೊತೆಗೆ ಶಿಕ್ಷಕಿಯರು ಪ್ರದರ್ಶಿಸಿದ್ದು ಜನ ಮೆಚ್ಚುಗೆಗೆ ಪಾತ್ರವಾಗಿದೆ. ಇಂತಿಪ್ಪ ಮಾತೃಭಾರತಿಯ ಸಹಾಯ ಸಹಕಾರಗಳು ಬೆಳೆಯುತ್ತಿರುವ ನಮ್ಮ ಸಂಸ್ಥೆಗೆ ಮುಂದಿನ ದಿನಗಳಲ್ಲಿ ಅತಿ ಅಗತ್ಯವಾಗಿರುತ್ತದೆ. ಮಾತೃಭಾರತಿಯ ಸಹಾಯ ಹಸ್ತವು ಮುಂಬರುವ ದಿನಗಳಲ್ಲಿ ನಮ್ಮ ಸಂಸ್ಥೆಯ ಮೇಲಿರಲಿ ಎಂದು ಆಶಿಸುತ್ತಿದ್ದೇವೆ. ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ ನಮ್ಮ ಸಂಸ್ಥೆಯಲ್ಲಿ ಮಾತೃಭಾರತಿ ಸದಸ್ಯರಿಗಾಗಿ ರಂಗೋಲಿ ಸ್ಪರ್ಧೆಯನ್ನು ಏರ್ಪಡಿಸಲಾಗಿತ್ತು. ಈ ಸ್ಪರ್ಧೆಯ ವಿಜೇತರಿಗೆ ಇಂದಿನ ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿರುವ ಶ್ರೀ ಪ್ರವೀಣ್ ಸರಳಾಯ ಇವರು ಬಹುಮಾನ ವಿತರಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ. ಸ್ಪರ್ಧಾ ವಿಜೇತರ ವಿವರ ಹೀಗಿದೆ. ಸ್ಪರ್ಧಾ ವಿಜೇತರು ಆದಷ್ಟು ಬೇಗ ವೇದಿಕೆಗೆ ಬಂದು ಬಹುಮಾನವನ್ನು ಪಡೆದುಕೊಳ್ಳಬೇಕಾಗಿ ವಿನಮ್ರ ವಿನಂತಿ. ಸಮಾಧಾನಕರ ಬಹುಮಾನ ಶ್ರೀಮತಿ ಸೌಮ್ಯ, ಮೃದಾನಿ ಬೇಕಲ್ ಇವರ ತಾಯಿ ಶ್ರೀಮತಿ ಸೌಮ್ಯ. ಬಹುಮಾನ ಶ್ರೀಮತಿ ಶ್ವೇತಾ. ಪ್ರಥಮ ಬಹುಮಾನವನ್ನು ಪಡ್ಕೊಳ್ಳಲ್ಲಿ ಯಶಸ್ವಿಯಾಗಿದ್ದಾರೆ ಶ್ರೀ
Action to your hands now. When women are empowered, society as a whole prospers. Nari Shakti is not just strength, it is a presence of progress and resilience. Good evening, everyone. It is my privilege and honor to deliver the vote of thanks on this memorable occasion of the celebration of Nari Shakti. First and foremost, I extend my heartfelt gratitude to Sri Praveen Saralaya ji, Karnataka Dakshina Pranta Sanyojaka, Gauseva Gatividhi, for gracing us with your presence and inspiring words. Your valuable insights have truly motivated us and added grandeur to this event. I would like to express my sincere thanks to Mr. Satish Kumpalaji, District BJP President, for taking out time out of your busy schedule to join us and support our endeavors. Dhanyavad.
Special thanks to our management, whose vision and unwavering support continue to guide us in our mission to provide holistic education. Your dedication ensures that we achieve new heights year after year. I would also like to acknowledge our Pradhanacharya, Srimati Vidya Kamath ji, for your inspiring leadership and continuous guidance. Your commitment to excellence drives every success of our school. Dhanyavad, Didi. The President, Srimati Rachana Kotari ji, and office bearers of Matru Bharati, we extend our heartfelt gratitude for all the support and cooperation given in running the show.
Namaste Shaurya.
Namaste Mitans.
Today we are going to talk about someone very special. Can anyone guess who?
She is the one who loves us the most and who take care of us and
ಮರಗಿಡವು ಮುಂಗುರುಳನು ತಂಗಾಳಿಯ ಬೆರಳು ಸವರಿ, ಮರಗಿಡವು ಮುಂಗುರುಳನು.
ಬಾಲಕಿ ಕೇಳು ನಾ ಪೇಳುವ ನುಡಿಗಳ, ಬಾಲರು ಹರಿಭಕ್ತರಿವರು. ಶ್ರೀಲಲಾಮನದಯ ಇರುವುದಿವರ ಮೇಲೆ ಸೋಲ್ವರಲ್ಲ ರಣದುಣೋ. ಬಾಲಕಿ ಕೇಳು ನಾ ಪೇಳುವ ನುಡಿಗಳ.
ಮಗಳೇ ಶಶಿಪ್ರಭೆ, ಇವರು ಸಾಮಾನ್ಯ ಬಾಲಕರಲ್ಲ, ಶ್ರೀಹರಿ ಅನುಗ್ರಹಕ್ಕೆ ಪಾತ್ರರಾದವರು. ಹಾಗಾಗಿ ಇವರನ್ನು ಯುದ್ಧದಲ್ಲಿ ಸೋಲಿಸುವುದಕ್ಕೆ ನಿನ್ನಿಂದ ಸಾಧ್ಯವಿಲ್ಲ ಮಗಳೇ. ಮಗನೇ ಶಶಿ, ಮಗನೇ ಮಾರ್ತಾಂಡ ತೇಜ, ನಿನಗೊಂದು ಮಾತು.
ಅಮ್ಮ, ಏನಮ್ಮ?
ಶಶಿಪ್ರಭೆ ಮತ್ತು ಭ್ರಮರ ಕುಂತಳೆಯನ್ನು ನೀನು ವರಿಸಬೇಕು. ಕಮಲಗಂಧಿನಿಯನ್ನು ನೀನು ತಮ್ಮ ವರಿಸಬೇಕು. ಇದೇ ನನ್ನ ಆಜ್ಞೆ. ನಿಮಗೆ ಶುಭವಾಗಲಿ.
ಶಶಿಪ್ರಭೆ, ಸ್ವಾಮಿ, ಹೆಣ್ಣು ಅಬಲ ಇಲ್ಲ ಎನ್ನುವುದು ನೀನು ತೋರಿಸಿಕೊಟ್ಟೆ. ಸ್ತ್ರೀ ಸಬಲೀಕರಣವೇ ನಿನ್ನ ಉದ್ದೇಶ ಎನ್ನುವುದು ನನಗೆ ಅರ್ಥವಾಯಿತು. ಇದೇ ಕಥೆಯಿಂದ ಆದರೂ ಪ್ರಪಂಚದಲ್ಲಿ ಸ್ತ್ರೀ ಪುರುಷರು ಸಮಾನರೆಂದು ಈ ಕಥೆಯ ಮೂಲಕ ತಿಳಿಯುವಂತಾಯಿತು. ಇದೇ ಶುಭ ಗಳಿಗೆಯಲ್ಲಿ ಲೋಕಕ್ಕೆ ಸನ್ಮಂಗಳವಾಗಲಿ ಎಂದು ಶ್ರೀದೇವಿ.